ತುಂಬ ಚೆನ್ನಾಗಿದೆ.
ನೋಡಿ ನೀನು.
ಧರ್ಮಸ್ಥಳದಿಂದ ಉಜಿರೆಗೆ ಬರೋ ದಾರಿಯಲ್ಲಿ.
ಹಾಯ್ ಗಾಯ್ಸ್, ನೋಡಿ ಗಾಯ್ಸ್, ಇವಾಗ ನಾವು ಫೋರಮ್ ಮಾಲ್ಗೆ ಹೋಗ್ತಾ ಇದೀವಿ ಇವಾಗ ಎಲ್ಲ ಫ್ರೆಂಡ್ಸ್ ಜೊತೆಗೆ. ಇವಾಗ ಕಾಲ್ ಮಾಡೋಣ ಅಂದ್ರೆ ಇಬ್ಬರ ಹತ್ರ ಮೊಬೈಲ್ ರೀಚಾರ್ಜ್ ಇಲ್ಲ, ಹಂಗೆ ಸುಮ್ಮನೆ ಬಂದಿದೀವಿ ಇವಾಗ.
ದಿನ ನೋಡ್ತೀನಿ ನಿನ್ ವ್ಲಾಗ್.
ಹೌದು, ಲೈಕ್ ಇರುತ್ತಾ?
ರೆಕಾರ್ಡ್ ಮಾಡ್ತಿದ್ಯಾ?
ಹಾಯ್.
ರೆಕಾರ್ಡ್ ಮಾಡ್ತಿದ್ಯಾ?
ಹಾ, ಮಾಡ್ತಿದ್ದೆ ಮಾಡ್ತಿದ್ದೆ ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ.
ಹೌದಾ?
ಬಟನ್ ಚಾಲೂ ಆಯ್ತಾ?
ಹಾಯ್, ಫ್ಯಾನ್ ಅಂತ ಹೇಳೋ ನೀನು.
ಹಾಯ್.
Big fan Rohith Acharya.
Rohith Acharya ಅಷ್ಟೇ.
Please do like and subscribe Rohith Acharya channel, ತುಂಬ ಚೆನ್ನಾಗಿದೆ.
ನೋಡಿ.
ಇದು ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ನಾನು ನೋಡಿ ವಿಡಿಯೋ ತೋರಿಸ್ತಾ. ನಾನು ನಾನು ಎಲ್ಲಿದ್ದೀನಿ ಅಂತ ಹುಡುಕ್ತಾ ಇದ್ದೆ, ನಾನು ಒಂದ್ರಲ್ಲೂ ಇಲ್ಲ. ಫ್ಯಾನ್.
ಏ thanks.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿ.
ಏನ್ ತಗೊಂಡ್ರಿ ಮಗ? ಏನದು?
ತಂದೂರಿ ಆಲೂ, ಪನ್ನೀರ್, ಕಡಾಯಿ ಪನ್ನೀರ್,
ವೆಜ್.
ವೀಟ್ ರೋಟಿ.
ವೀಟ್ ರೊಟ್ಟಿ. ರೋನಿ, ಏನು ಹುಡುಕ್ತಾ ಇದೆಯಾ?
Half K G biryani.
ಎಷ್ಟು ಸ್ಮೈಲ್, ಎಷ್ಟು ಕ್ಯೂಟ್ ಆಗಿದೆ ನೋಡು ಒಂದು.
ಹುಡುಗಿರು ಬೀಳ್ತಾರೆ ಈಗ ಇದು ನನ್ನ ನಮಗೆ. ನೀನಿದ್ಯಾ ಪಕ್ಕದಲ್ಲಿ? ಚೆನ್ನಾಗಿ.
ಕಾರ್ತಿಕ್ ನೋಡಿ, ಕಾರ್ತಿಕ್ ಐಸ್ ಅಂದ್ರೆ ಎಷ್ಟು ಹುಡುಗಿರು ಐಸ್ಗೆ ಬಿದ್ದಿದ್ದಾರೆ ನೋಡು.
వావ్, మీ చిరునవ్వు.
ಯಾವ ತಗೊಳ್ಳೋದಂದಾಯ್ತು ಇವಾಗ ನಾನು ಲಿಂಕ್ ಮಾಡ್ಬೋದು ಅಷ್ಟೇ. ಬರೋದ್ರ ಕರೆಕ್ಟಾಗಿ.
ಸೆಲ್ಫಿ ಮಾಡ್ತಾರ ಬರುತ್ತೆ.
ನೋಡಿ ಫ್ರೆಂಡ್ಸ್, ನಾವು
ಹೆಂಗಾಡು?
ನಂದೇನು?
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
Hi guys, subscribe.
चलिए दोस्तों, शुरू करते हैं.
Please subscribe the channel and like and press the and press the bell icon. Ton ton.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಮತ್ತೆ
ಎರಡಿದೆ ಕಣೋ.
ಮೂರು.
ನೋಡ್ಬೋದು.
एक में से तीन चपाती दे दो बस, गर्मा गर्म बस.
ಇಲ್ಲಿ ಅಲ್ಲಿ ಕೊಡ್ತಾರೆ, ಅಲ್ಲೇ ಹೋಗಿ ಕೇಳೋಣ ಬಾ.
ಅಲ್ಲಿ ಇದೇನು ಹಿಂಗೆ ಕೈಯಕ್ಕೆ ತಿನ್ನೋದು ಅಷ್ಟೇ. ಏನ್ ಮಚ್ಚ, ಏನ್ ತಗೊಂಡೆ? Gym gym boy, gym rat.
Chicken.
Chicken ಅಷ್ಟೇ.
ಹೋಗು, ಪಂಚಾಮೃತ ತಗೋ ಹೋಗು.
ಇಲ್ಲಿ ಅವ್ನು ಪಂಚಾಮೃತ ತಗೊಂಡಿದ್ದ, ತೋರಿಸ್ತೀನಿ ಬಾ.
ಹಾ ಎಲ್ಲಿ ಹೇಳ್ದೆ ಹೇಳು, ಏನ್ ಪಂಚಾಮೃತ?
ಸೊ ಇಲ್ಲಿ ಪಂಚಾಮೃತ ಅಂದ್ರೆ ದೇವಸ್ಥಾನದಲ್ಲಿ ಏನ್ ಕೊಡ್ತಾರಲ್ವ ಅದೇ ಪಂಚಾಮೃತನ ಇಲ್ಲಿ ಇಟ್ಟಿದ್ದಾರೆ.
ಹಾ
ಅಣ್ಣಕ್ ಪಾಪ ಗೊತ್ತಿಲ್ಲದೆ ಪಂಚಾಮೃತ ತಗೊಂಡ್ಬಿಟ್ಟಿದ್ದಾನೆ ಒಂದ್ಸತಿ.
ಎಲ್ಲಿ ಎಲ್ಲೋ ಇದ್ದಾನೆ
ಅದನ್ನ ಇಲ್ಲಿ ಬಂದು ತಗೊಂಡು ಅವ್ನ್ ಗೊತ್ತಿಲ್ಲ ಅದು.
ಸುಮ್ನೆ.
ಇದೆರಡು ತಗೊಳ್ಳೋಣ.
ಏ ಅವ್ನ ಸ್ಮೈಲ್ ಯಪ್ಪ ಅರೋದಿದಲ್ಲ ಮಾರೆ. ನೆಕ್ಸ್ಟ್ ಹೆಡ್ ಸ್ಟಾರ್ಟಿಂಗ್ ಬಂದಿದ್ರೆ ನಿಂಗೆ ಹೆಡ್ ಆಗ್ಬೋದಿತ್ತಾ? ಸೆಕೆಂಡ್ ಇಯರ್ ಅಜಯ್.
ನಮ್ ಟೈಮೇ ಇರ್ಲಿಲ್ವಲ್ಲ, ನನ್ ಬಂದಾದ್ಮೇಲೆ ಎಂಟರ್ ಆದೆ.
ಹಾ ಅದೇ
ಆರೋಹ ಫಾರ್ ಎವರ್.
ಅರೋ ಫಾರ್ ಆರ್ಟಿಸ್ಟ್ ಅಪ್ಪ
ಯಾರು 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 ರೋಲ್ ಕೊಡಲ್ಲ ಬಿಡು.
ಕೊಡ್ತಾರಪ್ಪ. ಇದ್ ನೋಡು, ಅವ್ನ್ ಟ್ಯಾಲೆಂಟ್ ಇದೆಯಪ್ಪ ಅವನಿಗೆ. ದೇಕ್ ದೇಕ್ ಸಾಮ್ನೆ ದೇಕ್ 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 ಸಾಮ್ನೆ ದೇಕ್ ಎದು ಎದು ಸಾಮ್ನೆ ದೇಕ್
ಜಾಲಿ ಜಾಲಿ ಎಲ್ಲಾ ಜಾಲಿ
ಪೀಚೆ ದೇಕ್ ಪೀಚೆ ದೇಕ್ ಸಾಮ್ನೆ ದೇಕ್.
ಚಿಕನ್ ಯಾವ್ಯಾವ ಇದೆ?
ನೀನು ಎಲ್ಲ ಟೈಮಲ್ಲೂ ರಾಂಗ್ ಟೈಮ್ಗೆ ಬರ್ತಾನೆ. ರಾಂಗ್ ಮಂಜ,
ఎందుకులే నీకు?
ಇವನ್ ರಾಂಗ್ ಮಂಜ ಯಾವಾಗಲೂ ರಾಂಗ್ ಟೈಮಿಗೆ ಬರ್ತಾನೆ.
ಆ, ಇಲ್ಲಪ್ಪ, ಜಿಮ್ ಜಿಮ್ ಕರೆಕ್ಟಾಗಿ ಬರೋದು ಸಿಕ್ಸ್ ತರ್ಟಿ ಕರೆಕ್ಟಾಗಿ ಜಿಮ್ಮಲ್ಲಿ ಇರ್ತಾನೆ ಅವನು.
ಅದಕ್ಕೆ ಚೆಸ್ಟ್ ನೋಡು. ಪೇಪರ್
ಪೆಪ್ಪರ್ ಕೆಲಿ ಥೋಡಾ ಟಿಶ್ಯೂ ಇದೆ, ಟಿಶ್ಯೂ ಇದೆ.
ಏಯ್ ಸಖತ್ತ ಹಿಂದಿ ಮಾತಾಡ್ತೀಯಪ್ಪ ನೀನು. ಟಿಶ್ಯೂ ದೇದು ಟಿಶ್ಯೂ ಅಂತ.
ಇದ್ರಲ್ಲಿ ಏನ್ ಪೇಪರ್ ಹಾಕೋತೀಯ?
ನಿಮ್ಗೆ ಏನ್ ಬೇಕಿಲ್ಲ? ಏಯ್ ಹಾಕೊಳ್ಳು.
ಏನ್ ಮಗ ಹಿಡ್ಕೋಬೇಕಾ?
ಅವ್ರು ಕಷ್ಟಪಟ್ಟು ಕೊಟ್ಟಿದ್ದಾರೆ ಪೆಪ್ಪರು, ಅದಕ್ಕೆ ತಗೊಂಡಿದ್ದಿದ್ದು.
ಏನ್ ಹಾಕೊಂತೀಯ ಸಾಸು? ಒಂದ್ ಐಡಿಯಾ ಮಾಡು, ಆ ಬಾಕ್ಸ್ ಹಾಕೋ ಹೇಳ್ತೀನಿ. ಆ ಬಾಕ್ಸ್ ಹಾಕೋ.
ಬಾಕ್ಸ್ ಬಿಡಲ್ಲ ಅದಕ್ಕೆ.
ಜುಗಾಡ್ ಅಂದ್ರೆ ಇದೆ ಕಣ್. ಹೆಟ್ಸ್ ಆಫ್. ಬಾ ಅವರೆಲ್ಲ ಆ ಕಡೆ ಹೋದ್ರು.
ನಾನು ಸ್ಪೆಕ್ಸ್ ಹಾಕೋಣ, ನಾನು ಸ್ಪೆಕ್ಸ್ ಹಾಕ್ಬೇಡ.
ಅದಿಟ್ಬಿಡು ಅಷ್ಟೇ.
ಹಾಂ,
ಎಲ್ಲ ಜಾಲಿ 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 ಎಲ್ಲಾ ಜಾಲಿ.
ಭಯ ಪಾಪ ಬೇಜಾರ್ ಮಾಡ್ಕೊಂತಾರಪ್ಪ ಮತ್ತೆ.
ಪಾಪ ಇಂಜಿನಿಯರಿಂಗ್ ಡೀಸೆಂಟ್ ಆಗಿರ್ಬೇಕು.
ಎಲ್ಲ ತರ್ಕಿದೆ.
ಭಯ್ಯ ಬಿಲ್ ಓ ಗುಮ್ ಹೋಗಯಾ. ಇಸ್ಕಾ
ಕೈ ಹೊಡೆದ್ಬಿಡ್ತಾನೆ ಸುಮ್ಮನೆ.
ನೋಡಿ ಬೌನ್ಸರ್ಸ್ ಕೈಯಲ್ಲಿ ಕಟ್ಸ್ಬಿಟ್ಟು ಎತ್ತಾಕೊಂಡು.
ಕಡೆ ಇನ್ನೊಬ್ರು ಯಾರು?
ನಿಂದರು, ಸೈಡ್ ಬಾ, ಸೈಡ್ ಬಾ.
ಹಿಂಗೆ
ಹಾಂ, ಅಲ್ಲಿ ನೋಡು.
ಅವನ ಹೆಸರೇನು? ಇವ್ ನಿಮ್ ಎಮ್ ಎಲ್ ಏನೋ ಎಂ ಪಿ ಯಾರೋ ಇದ್ದಾನಲ್ವಾ?
ಓ ಹಿಂಗೆ ಕರ್ಕೊಂಡು ಹೋಗ್ಬೋದಿತ್ತು ತಾನೆ ಸುಮ್ಮನೆ.
Repeat repeat.
Yes boss.
ನಾನು ಬೇರೆ ಬಂದಿದ್ದೀನಿ. ಇವರು ಇವ್ರು ನಮ್ಮ ದೊಡ್ಡ ಬಾಸ್, ಅವ್ರು ನಮ್ಮ ಚಿಕ್ಕ ಬಾಸ್.
ದೊಡ್ಡ ಬಾಸು ಕಾರ್ತಿಕ್ ಪ್ರಭು.
ಇವ್ರು ನಮ್ಮ ಕಾರ್ತಿಕ್ ಪ್ರಭು ಬಾಸ್. ಮತ್ತೆ ಇನ್ನ ಅವ್ನಿಗೆ ಅಜಿಬ ಮಾಡ್ತೀನಿ. ಹಿಡ್ಕೋ ಪ್ರಜ್ವಲ್, ಒಂದು ನಿಮಿಷ ಹಿಡ್ಕೋ, ಹಿಡ್ಕೋ ಒಂದು ನಿಮಿಷ.
ನಮಸ್ಕಾರ.
ಮಾಡ್ತಾ ಇದೆಯಾ? ನಮ್ಮ ದೊಡ್ಡ ಬಾಸ್.
ದೊಡ್ಡ boss. Going down.
Yeah, we'll go down and go up.
Baba.
Full ಆದ್ರೆ ಹೋಗಕ್ಕಾಗಲ್ಲ. ಹಾ, ಎಷ್ಟು ವೇಟ್ ಮಾಡ್ತೀಯಾ?
ಹಾ, correct.
We'll go down and then go up, okay? Oh shit, overload. Edin and then get out, please. Overload. Huh? Subject ಬುಕ್ಕೇ ಓದಲ್ಲ, ನ್ಯೂಸ್ ಪೇಪರ್ ಓದ್ತಿದ್ದೆ ಕನ್ನಡ ಮಗ. Nice cute laugh. ನೋಡ್ದ ಅವಳು. ಬರೋ ಥರ ಇದೆ, ಪಿಜ್ಜಾ ಬೇಕಂತ. ಕ್ಯೂಟಾಗಿ ಕಾಣಿಸ್ತೀಯಾ? ನ್ಯೂಸ್ ಪೇಪರ್ ಪ್ರೊವೈಡು. ಸಾಕು, ಕ್ಯೂಟಾಗಿ ಕಾಣಿಸ್ತೀಯ, ನ್ಯೂಸ್ ಪೇಪರ್ ಕೆಂಪಾಗ್ತಿದೆ. ಏನು ಅಷ್ಟೊಂದು ಶೈ?
ಹಾಂ, ನೈಸ್ ಎಕ್ಸ್ಪೀರಿಯನ್ಸ್.
My cutie boy.
ಅಜ್ಜಿ ಬಾ, ಅಜ್ಜಿ ಬಾ, ಬಿಟ್ಟು ಬಾ. ಅಪ್ಪ ಆಲ್ಮೋಸ್ಟ್ ಆಯ್ತು.
Healthy, eat healthy, be healthy, food healthy.
ಹಾಂ.
ಏನು ತಿನ್ಬೇಕು ಅನ್ಸುತ್ತೆ ತಿನ್ಬಿಡಿ, ಜೀವನದಲ್ಲಿ ಚೆನ್ನಾಗಿರ್ಬೇಕು, ಹೆಲ್ದಿ ಎಲ್ಲ ತಿನ್ಬೇಕು.
ಆದ್ರೆ ತಿನ್ನು ಒಂದು ಪೀಸ್ ಚಿಕನ್.
ನಾನು ವೆಜಿಟೇರಿಯನ್ ಪ್ಯೂರ್.
ವಾವ್, మీ చిరునవ్వు.
ಬ್ರಾಹ್ಮಿಣ್ಸ.
ಕ್ಯಾಮ್ರಾನೇ ತಿರುಗಿಸ್ಬಿಟ್ಟ ಪ್ರಾಣಿ.
ನನ್ನ ಗರ್ಲ್ ಫ್ರೆಂಡ್ ಬ್ರಾಹ್ಮಣ.
ಆ್ಯಕ್ಚುಲಿ ಏನು ಬೈ ಬರ್ತ್ ಬ್ರಾಹ್ಮಣ ಆಗಿರ್ಬೇಕಿತ್ತು, ಇವಾಗ ಏನು ಕನ್ವರ್ಟ್ ಆಗ್ಬಿಟ್ಟು. ಹ್ಞೂ.
ಅದು ನಿನಗೋಸ್ಕರ.
ಸಲಾಮ್ ಅಲೈಕುಮ್. ಇಲ್ಲ ಇಲ್ಲ, ನಾನು ಪೋಸ್ಟ್ ಮಾಡಿದ್ದೆ ಅವಳಾಗೆ.
ಅದೇ ಬೇಕು.
ನಾನಂತೂ ಅದು ಹೇಳಲ್ಲ ಅಷ್ಟು ಕೆಟ್ಟ ಮಾತು ಬಾಯಲ್ಲಿ.
ಏನೋ ಹೇಳ್ದ ಸ್ಟೆಪ್ಪು.
ಹಾಂ.
ಸೆಕೆಂಡ್ ವರ್ಡು ಎಮ್ಮಿಂದ ಸ್ಟಾರ್ಟ್ ಆಗುತ್ತೆ.
ಸ್ಟೆಪ್ ಮಾಮ.
ಪ್ರಜ್ವಲ್, ಇಲ್ಲಿ ನೋಡು.
ಅವನಷ್ಟು ತಂತ್ರಿ ನೋಡಿಲ್ಲ ನಾ ಜಿಂದಗಿನ ಇನ್ನತನ.
ಯಾರು?
ನಾನು ನೋಡಿದ್ದೀನಿ.
ನಾನು ಡೈರೆಕ್ಟ್ ಆಗಿ ಹೇಳ್ತೀನಿ.
ಎಲ್ಲೆಲ್ಲೋ ಹಕ್ಕಿಗಳು.
ಫುಲ್ಲು ಕಾಲೇಜ್ಗೆ ಹೋದ್ರೆ ಕಾಲೇಜಲ್ಲಿ ಹಕ್ಕಿಗಳು, ಫೋರಮ್ ಬಂದರೆ ಫೋರಮಲ್ಲಿ ಹಕ್ಕಿಗಳು, ಜಿಮ್ಗೆ ಹೋದ್ರೆ ಜಿಮ್ಮಲ್ಲೂ ಹಕ್ಕಿಗಳು.
ಬರೀ ರೋನಿ.
ಹೆಂಗಾಗಿ
ಸ್ಟಾರ್ಟಿಂಗ್ ದಪ್ಪ ಇದ್ದಪ್ಪ, ಫುಲ್ ತೆಳ್ಳಗಾಗಿದೆ ಪಾಪ.
ತೆಳ್ಳಗಾಗಿದ್ದಕ್ಕೆ.
Hello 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 guys, welcome back to my channel.
ಯಪ್ಪ, ಯಾರಂತ ಕಂಡೆ ಅವರೇ.
ನಂಗೆ ಗೊತ್ತಿಲ್ಲ, ಮನೋಜ ಹೇಳಿದ್ದು, ನಿನ್ನ ಹತ್ರನೇ ತಿಂತೀನಿ.
ಅಚ್ಚಾ ಅಚ್ಚಾ,
है तो भेजूंगा लो.
ಅವಲ್ಲ, ಇದು ಊರಲ್ಲಿ
ಮಾಡು.
Karthik ji Prabhu ಕ್ಯಾ ಜಿ.
ಅವನೇನು ಅವ್ನ ಪ್ರಾಪರ್ಟಿ ಡೀಟೇಲ್ಸ್ ಹೇಳ್ತಾನೆ, ಇವಾಗ ರೆಕಾರ್ಡ್ ಮಾಡ್ಬೇಡ ಆಯ್ತಾ? ನಿಮ್ಮಲ್ಲಿ ಇನ್ಕಮ್ ಟ್ಯಾಕ್ಸ್.
ಲೀಗಲ್ ಆಗಿ ಇರೋ ತೋಟ ಇದೆಲ್ಲ ಸೇರಿ ಎರಡೂವರೆ ಎಕರೆ ಇದೆ. ಹಂಗೆ ಕಟ್ಸಿರೋ ಲಾಡ್ಜ್ ಎಲ್ಲ ಸೇರಿ ಒಂದು ಒಂದು ಎಕರೆ ಇದೆ. ಎಲ್ಲ ಲೀಗಲ್. ಇದರಿಂದ ಉಜಿರೆಗೆ ಬರೋ ದಾರಿಯಲ್ಲಿ ಬಲಗಡೆ ಕೆಳಗೆ ಇಳಿದರೆ ಅದತ್ರ ನಲವತ್ತೈದರಿಂದ ಐವತ್ತು ಎಕರೆ ಬರೀ ಅಡಿಕೆ ತೋಟ ಉಂಟು.
ಹೌದಾ?
ಅಡಿಕೆ ತೋಟದ ಬುಡದಲ್ಲಿ ಕೆಳಗೆ ಇಳಿದರೆ ಹತ್ತತ್ರ ಮೂವತ್ತೈದು ಎಕರೆ ಗದ್ದೆ. ಎಂತ ಗದ್ದೆ ಅಂತೀರ, ಒಳ್ಳೆ ನೀರು ಜಲ ಆ ಗದ್ದೆ.
ಲಿಮಿಟೆಡ್.
ಆ ಗದ್ದೆಗೆ ಐದು ಎಕರೆ ಕೆರೆ ಉಂಟು, ಅವ್ರದೇ ಸ್ವಂತ ಹೆಸರು.
ಅಮ್ಮ, ಐದು ಎಕರೆ ಕೆರೆ ಬ ರಿವರೇ ಆಗುತ್ತೆ ತಾನೇ? ಏ ರಿವರ್ ಐದು ಎಕರೆ ಐದು ಎಕರೆಯಿಂದ ಎಷ್ಟು ದೊಡ್ಡದಿರುತ್ತೆ ಹೇಳು?
ರಿವರ್ ಅಂದ್ರೆ ಹರಿಯೋದು.
ಈ ಫ್ಲೋರ್ ಅಷ್ಟಾ?
ಇದು ಈ ಬಿಲ್ಡಿಂಗ್ ಗಿಂತ ಒಂದು ಸ್ವಲ್ಪ ಜಾಸ್ತಿ, ಐದು ಎಕರೆ.
ರಾಣಿ
ಸೂರ್ಯ ಎಲ್ಲ ನೋಡತಾನಲ್ಲ, ತೋರ್ಸಿ.
ರಾಣಿ ಬೇಬಿ, ರಾಣಿ ಬೇಬಿ, ಹಾಯ್ ರಾಣಿ. ಮುಚಿಂತ. ಏ ರಾಣಿ, ಏ ಹೆಡ್ ಮುಕ್ಳಿ ನೋಡೋ ಇಲ್ಲಿ.
ಏನ್ ಕರೆದೆ ನೋಡ ರೋಣಿ.
ಏನ್ ನನ್ ಕುತ್ತಿಗೆ ಹೆಂಗೆ ಬ್ಯಾಟ್ಮನ್ ಆಗಲ್ಲ.
ಅಲ್ಲ, ನನ್ಗೆ ನಿನ್ ನಿನ್ ಪಕ್ಕ ನಿಂದು ಎರಡು ತಲೆ ಇದ್ದಿದ್ರೆ ನಿಂದು ಮುಕ್ಳಿ ಯಾವ್ದು ತಲೆ ಯಾವ್ದು ಅಂತ ಗೊತ್ತಾಗ್ತಿರ್ಲಿಲ್ಲ. ನಿನ್ಗೆ ರಾವಣ ತರ ಅಷ್ಟು ಬೇಡ, ಅಟ್ಲೀಸ್ಟ್ ಎರಡು ತಲೆ ಇದ್ದಿದ್ರೆ.
ರಾವಣ ಎರಡಿಲ್ಲ.
ರಾವಣಗೆ ಎಷ್ಟಿದೆ?
ಹತ್ತು.
ಹತ್ ಹತ್ತು ತಲೆ, ಹನ್ನೊಂದು.
ರಾವಣಿಗೆ ಹತ್ತು, ಹನ್ನೊಂದು
ಅವನ್ ತರ ನಿಂಗೆ ಅಟ್ಲೀಸ್ಟ್ ಎರಡು ಎರಡು ತಲೆ ಇದ್ದಿದ್ರೆ, ಎರಡು, ಇಲ್ಲೊಂದು ಇಲ್ಲೊಂದು ಗೊತ್ತಾಗ್ತಿರಲಿಲ್ಲ.
ಹನ್ನೊಂದು.
ನೈಸ್ ಡಬ್ಬಾ ಜೋಕ್.
ನೈಸ್ Nice daddy. ಹಾ
ಇಲ್ಲ, ಅಲ್ಲಿ ನೋಡು, ರೇಟರ್ಗಳಾಗ್ಯಾವೆಲ್ಲ ಮೂನ್ ಮೇಲೆ.
ಈಗ ಅಲ್ಲಿಂದ ತುಂಬಾ ದೊಡ್ಡ ಸ್ಟೋರಿ ಇದೆಮ್ಮ.
ಅಲ್ಲಿ ಅದ್ರಲ್ಲಿಂದ ಕಡ್ದಿ ಕಡ್ದಿ ಪಿಂಪಲ್ಸ್ ಬಂದವೆ ಹೊರಗೆ.
ಯಾರೋ ಇಬ್ರು ಜಗಳ ಆಡ್ತಿದ್ರು ಆಯ್ತಾ, ನಾನು ಅಲ್ಲಿ ಸೈಡಲ್ಲಿ ನಿಂತಿದ್ದೆ,
ಓ, ನೀನು ಒಬ್ಬನೇ ತಿಂತಿರದ?
ಯಾರು ತಲಿ ಕಚ್ಬಿಟ್ಟ,
ಕಾಲಿ ಕಾರಿಡಾರಲ್ಲಿ ನಿಂತಿದ್ದೆ.
ನೀನು ಒಬ್ಬನೇ ತಿಂದೆ ಎಲ್ಲ?
ಹಾ
ಅವರಿಬ್ರು ಜಗಳ ಆಡ್ತಿದ್ದವರು ಮಾಡ್ಕೊಂಡು ಆಡ್ಕೊಂಡು ಬಂದು ನನಗೆ ತಳ್ಬಿಡೋದ ಬೈ ಮಿಸ್ಟೇಕು.
ಅವನೊಂದು ಅವನೊಂದು ತಿಂದ.
ನಾನು ಹಂಗೆ ರೋಲ್ ಆಗ್ಬಿಟ್ಟು ಗ್ರೌಂಡ್ ಫ್ಲೋರಿಗೆ ಹೋಗ್ಬಿದ್ದೆ. ಇಲ್ಲೆಲ್ಲ ಇದಾಗಿತ್ತು.
ಓ, ಒಂದೇ ಹಲ್ಲು ಹೋಗಿದ್ಯಾ?
ಅದಕ್ಕೆ ಉಗ್ಗವನಿ.
ಅದು ಮಜಾ ಕೇಳು, ನಾನು ತಗೊಬಂದಿನಿ ಮನೆಗೆ, ಚಿಕ್ಕವನಲ್ಲ ಗೊತ್ತಿರ್ಲಿಲ್ಲ ಅನ್ಸ್ಬೋದಾ ಅಂತ.
ಅದಕ್ಕೆ
ನಮ್ಮಪ್ಪನ ಕಾಮಿಡಿ ಕೇಳು, ನನಗೆ ಕರ್ಕೊಂಡು ಡೆಂಟಿಸ್ಟಿಗೆ ಕರ್ಕೊಂಡು ಹೋಗ್ಬಿಟ್ಟು ಡೆಂಟಿಸ್ಟ್ ತೋರಿಸ್ತಿದ್ದಾರೆ ಅನ್ಸ್ಬೋದಾ ಸರ್ ಅಂತ.
ಬೇಕಾ?
Ending, vlog ending.
ತಗಡು
ಹ್ಮ್
ನೀ ದೊಡ್ಡ ದೊಡ್ಡ ಮನೋಜ್ ತಿನ್ನೋ, ವೇಸ್ಟ್ ಮಾಡ್ಬೇಡ.
ನೀ ತಿನ್ನಕ.
ತಿನ್ನ.
ಫೋಟೋ ಮಸ್ತ್ ಐತಲ್ಲ.
ಒಂದ್ ಲಾಸ್ಟ್ ಟೈಮ್ ಆಗಿ Forum ಮಾಲ್ಗೆ ಎಲ್ಲರೂ ಬಂದಿದ್ದೀವಿ.
You see this guy? Number one bullshit guy.
Number one bullshit guy.
ಅದು ಕಾಯ್ಲತ್ತಿ ನಾವು ಯಾವಾಗ ಹೇಳಿ ನೀವು?
ಏನೋ ನೋಡ್ತಿದ್ಯಾ ಆವಾಗ್ಲಿಂದ? ಕಣ್ ನೋಡ್ತಿರೋದು ಬಿಡ್ತಾನೆ ಇಲ್ಲ.
To open this.
ಹಂಗೆ ಹೇಳಿದ್ರೆ ಓಪನ್ ಆಗುತ್ತಾ?
ಮಾಡಬೇಡ.
ನೀ ಏನ್ ಪ್ರೇ ಮಾಡ್ತೀಯಾ ಓಪನ್ ಮಾಡಕ್ಕೆ?
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಎಲ್ಲೋ ಒಂದು ಟ್ವೆಲ್ ಒನ್ ಯಾ.
ಅವನು ಕೈ ಫ್ರೀ ಇರಲ್ಲ, ಗಿಟಾರ್ ಬಾರ್ಸಿರ್ತಾನೆ. ಆಪ್ಕೋ ಬರ್ಕತ್ they.
ಕ್ಯಾ ಕ್ಯಾ they?
ಬರ್ಕತ್.
ಬರ್ಕತ್.
ಹೆಚ್ಚ ಹೆಚ್ಚತವಾಗಿ.
ಬರ್ಕತ್ ಅಂದ್ರೆ ಏನು? ಬರ್ಕತ್ ಅಂತ ಹೇಳ್ತಿದ್ದಾನಲ್ಲ, ಬ್ಲೆಸ್ಸಿಂಗ್ಸ್.
ನೀನು ಅರ್ಧಕ್ಕರ್ಧ ಎಲ್ಲ ಬರೀ ನನಗೊಬ್ಬಂಗೆ ಧೈರ್ಯ ಇರೋದು ಆ ಥರ ಮಾಡಕ್ಕೆ.
ಯಾವ ತರ?
ಈಗ ಅವರಿಬ್ರು ಹುಡುಗಿರ್ ನಮ್ಗೆ ನೋಡ್ಕೊಂಡು ನಾನು ಅದಕ್ಕೆ ಹಿಂಗೆ ಮಾಡ ಚೆನ್ನಾಗಿ ನೋಡ್ಬಿಟ್ಟು ನಗಾಡ್ತಿದ್ದೆ ನಾನು. ಚೆನ್ನಾಗಿ ಧೈರ್ಯ ಇರ್ಬೇಕು ಚೆನ್ನಾಗಿ ಲೈಫಲ್ಲಿ.
ಅವಳು ನಮ್ಮ ಕಾಲೇಜ್ ಹುಡುಗಿ ಒಬ್ಳು.
ಬೈಸ್ಕೊಂಡು ಅವ್ಳು ಬೈ ಬೈಯಕ್ಕೆ ಬಂದ್ರೆ ಓಡೋಗೋದು.
ಹ್ಮ್.
ಬೈಯಕ್ಕೆ.
ನಿನ್ನ ಮೇಲೆ ಪ್ರೀತಿ ಕಣೋ.
ಮಾಡ್ದ ನಿನ್ ವ್ಲಾಗ್ ಸೂಪರ್ ಹಿಟ್ ಆಗೋದು ನೋಡಿ.
ದಯಾನಂದ ಸಾಗರ್
ಹಾ, ಫೀಲಿಂಗ್ ರಿಲ್ಯಾಕ್ಸ್.
ಸೊ ಇಲ್ಲಿಗೆ ನಮ್ಮ ಬ್ಲಾಗ್ನ ಮುಕ್ತಾಯ
ಎಲ್ಲಿಗೆ ನಾವು ಎಂಡ್ ಮಾಡ್ತಾ ಇದ್ದೀವಿ. ಸಿಗೋಣ ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಟೈಮ್.
ಅದೇ ಅದೇ ಅದೇ.
ಅದೇ ಅದೇ ಅದೇ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ.